ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿಯ ಮುನಗನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗುಡಿ ಅಲಂಬರಿ ಗ್ರಾಮದಲ್ಲಿ ಗೌರಿ ಗಣೇಶ ಹಬ್ಬಕ್ಕೆ ನಾಗರಕಲ್ಲುಗಳನ್ನು ಸ್ವಚ್ಛತೆ ಮಾಡಲು ಹೋದ ಭಕ್ತರಿಗೆ ಆಶ್ಚರ್ಯ ಪಡುವ ರೀತಿಯಲ್ಲಿ ನಾಗರಕಲ್ಲನ್ನು ನೋಡಿದರೆ ಭಕ್ತಾದಿಗಳು ನಾಗರಕಲ್ಲುಗಳ ಬಳಿ ಸ್ವಚ್ಛತೆ ಮಾಡುತ್ತಿದ್ದಾಗ ಸ್ವಲ್ಪ ಅಗಲ ಮಾಡುವ ಎಂಬ ಹಂಬಲದೊಂದಿಗೆ ಚನಿಕೆಯಲ್ಲಿ ಸ್ವಚ್ಛತೆ ಮಾಡುತ್ತಿದ್ದಾಗ ಕೆನಿಕೆಗೆ ಒಂದು ಕಲ್ಲು ಸಿಕ್ಕಿದಂತಾಯಿತು. ಕಲ್ಲಿದೆ ಎಂದು ಸ್ವಲ್ಪ ಇನ್ನೂ ಅಗೆಯಬೇಕು ಎಂದು ಕಲ್ಲು ಎತ್ತಿದಾಗ ಕಲ್ಲಿನ ಮೇಲೆ ನಾಗರ ಹಾವು ಚಿತ್ರ ಇರುವುದನ್ನು ನೋಡಿದ ಗ್ರಾಮಸ್ಥರು ಮತ್ತೆ ಅಗೆಯುತ್ತಿದ್ದಂತೆ ನೂರಾರು ನಾಗರ ಹಾವು ಇರುವ ಕಲ್ಲುಗಳು ಪತ್ತೆಯಾಗಿದ್ದು, ಗ್ರಾಮಸ್ಥರು ಕ್ಷಣದಲ್ಲಿ ಬಳಿ ಬಂದು ನೋಡಲಾರಂಭಿಸಿದ್ರು. ನೋಡುತ್ತಲೇ ಗ್ರಾಮದ ಎಲ್ಲ ನಾಗರಿಕರು ಅಲ್ಲಿ ಬಂದು ಸೇರಿ ತಮ್ಮ ಗ್ರಾಮದಲ್ಲಿ ಸಿಕ್ಕಿರುವ ನಾಗರ ಕಲ್ಲುಗಳಿಗೆ ಸ್ವಚ್ಛತೆ ಮಾಡುತ್ತಾ ಮುಂದಿನ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಹಾಗೂ ತಾಲೂಕು ದಂಡಾಧಿಕಾರಿಗಳಿಗೆ ಮಾಹಿತಿಯನ್ನು ಪಂಚಾಯಿತಿ ಮೂಲಕ ತಿಳಿಸಲಾಯಿತು.
ಎಲ್ಲ ಒಂದು ಒಂದು
ಇರ, ಅದ ಆ ಮಣ್ಣು ಕದಿಸ್ಕೊಡ್ತೇನೆ ಇರ.
ಅದ್ರ ಮ್ಯಾಗ ಮಣ್ಣೆಲ್ಲ ಕಿತ್ತಾಕ್ಲಿರು.
ಕಿತ್ತಾಕ.
ಅಲ್ಲಿಂದ ವ್ಯಾಪಕ ಎಣ್ಣೆನ್ ವಿಡಿಯೋ ಮಾಡ್ತಾನೆ ಅವನೇ ಅವಾಗಿಂದ.
ಅಂತೀರಾ? ನಿಮ್ಗೆ ಯಾವಾಗ ಬೇಕೋ ಅವಾಗ ಮಾಡ್ಕೊ ಹೋದ್ರೆ ಅವ್ರು ಮಾರಾಕಿದ್ರೆ ನಮ್ಮ ಮೇಲೆ ನಿಷ್ಠುರ ಮಾಡ್ಬೇಡ್ರೆ. అట్లా చెప్పు చెప్తా.
ಕಡಿಗ್ ಬಂದಾಕಿದ್ರಿ ಅಲ್ರಿ ಎಲ್ಲ.
వాళ్ళ అల్లుడు చెప్పాల, అల్లుని చెప్పినాను నేను.
ಹತ್ರ ಹತ್ರಕ್ ಬಂದಾಕಿದ್ರಿ. ಅದೇ ಬೇಡ ಇರು.
ಆ ಮ್ಯಾಲಿರೋ ಮಣ್ಣು
వాళ్ళ అల్లుని
ಸುಮ್ ತೋರ್ಗಿ ತೋರ್ಗಿ.
ತಗಮಮ್ಮ. ಮ್ಯಾಗ ಮ್ಯಾಗ ಆ ಗಡ್ಡಿ. ಹಾ, ಅದು.
ಬೇಡ, ಇಲ್ಲ ಇಲ್ಲ ಕಲಿ.
ఇంకేం లే.
ನೋಡ ಹೆಂಗೈತೆ.
ವಿಗ್ರಹ ಸಿಕ್ಕೈತೆ, ವಿಗ್ರಹ ಸಿಕ್ಕೈತೆ ಇವಾಗ.
ವಿಗ್ರಹ.
ಇನ್ನೂ ಇರ್ತಾವ ಪಾಟಿಗೆ ಹಾಕಕ್ಕೆ.
ಬೇಡ.
ಅವು ಟೈಮ್ ಬರಬೇಕು. ಆ ಟೈಮ್ಗೆ ಯಾರು ಇದು ಬಂದ್ರೆ
ಮನ್ಸ್
ಯಾರ್ಕೋ ಒಬ್ರಿಗೆ ಮನ್ಸ್ ಬಂದ್ರೆ
ಅವರೇ ಬರ್ತಾರೆ, ಅವರೇ
ಅವರೇ ಮನ್ಸ್ ಕೊಟ್ಟು ಇದು ಮಾಡಿಸ್ತಾ ಇರೋದಲ್ಲ.
ಅವರೇ.
ಎಲ್ರಿಗೂ. ಇವಾಗ ಎಷ್ಟು ವರ್ಷಗಳಿಂದ.
ಇವಾಗ ನಾನು ಹೇಳ್ತದೆ ಏನಂದ್ರೆ, ಇಷ್ಟು ದಿನದಿಂದ ಇದು ಹೆಂಗೆ ಗೊತ್ತಾಯ್ತು ಇಲ್ಲಿ ಇರೋದಾ ನಿಮ್ಗೆ? ಅಲ್ಲ.
ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಆಲಂಗಿರಿ ಗ್ರಾಮದಲ್ಲಿ ನಾವು ಪ್ರತಿ ವರ್ಷ ನಾಗರಿಕ ತಳಿ ಅನ್ನೋದು ನಮ್ಮ ವಂಶ ಪರಂಪರೆಯಾಗಿ ಅಟ್ಕೊಂಬರ್ತಾ ಇದ್ವಿ. ಪುರಾತನ ಕಾಲದಿಂದ ನಮ್ಮ ತಾತ ಮುತ್ತಾತನವ್ರ ಕಾಲದಿಂದ ನಾವು ಈ ಒಂದು ಪುರಾತನ ಕಾಲದಿಂದ ಮಾಡ್ಕೊಂಬರ್ತಾ ಇದ್ವಿ. ಅದೇ ರೀತಿಯಾಗಿ ಈ ವರ್ಷವೂ ಮಾಡೋದಕ್ಕೆ ನಮಗೆ ಇದು ಮಾಡ್ತಾಯಿದ್ರು. ಆದರೆ ನಮ್ಮಲ್ಲಿ ಒಂದು ವಿಶೇಷವಾಗಿ ಏನಪ್ಪ ಅಂತಂದರೆ, ಈ ಒಂದು ತ ನಾಗರ ತಳಿ ಹತ್ಬೇಕಾದ್ರೆ ಕೆಲವೊಂದು ಇದಿರ್ತವೆ ನಿಷ್ಠೆಗಳು, ಅವುಗಳನ್ನು ಪಾಲನೆ ಮಾಡ್ಕೊಂಡು ಅಟ್ಬೇಕಾಗಿತ್ತು. ಇದೇ ರೀತಿಯಾಗಿ ಏನಪ್ಪ ಮಾಡ್ತಾಯಿದ್ವಿ ಅಂತಂದರೆ, ಯಾರು ನಾವು ನಾಗರ ತಳಿ ಅಟ್ಬೇಕಾದ್ರೆ ಆ ವರ್ಷ ನಮ್ಮ ಮನೆಯಲ್ಲಿ ಯಾರು ಸತ್ತಿರಬಾರ್ದು, ಉಗಾದಿ ಹಬ್ಬದಿಂದ ಉಗಾದಿ ಹಬ್ಬದ ಒಳಗಡೆ ಯಾರು ಸಾವನ್ನಪ್ಪಿರಬಾರ್ದು. ಅದೇ ರೀತಿಯಾಗಿ ಯಾವುದೇ ಒಂದು ಹೆಣ್ಮಗು ದೊಡ್ಡದು ಅಂತ ಹೇಳ್ತಾರಲ್ಲ, ಮೆಜಾರಿಟಿ ಆಗಿರಬಾರ್ದು ಎನ್ಬೋದಾಗಿ ಆ ವರ್ಷ ಮಾತ್ರ ಯಾವ ಎರಡು ಯಾವಾಗ ಆಗಿರೋದಿಲ್ಲ, ಮತ್ತು ಮುಟ್ಟು ಅನ್ನೋದು ಯಾವುದೋ ಯಾವುದೋ ಒಂದು ಏನೋ ನಮ್ಗೆ ಇದಾಗಿರೋದಿಲ್ಲ, ಆ ವರ್ಷ ಮಾತ್ರ ಈ ಒಂದು ನಾಗರ ತಳಿಯನ್ನು ನಾವು ಅಡ್ತಾ ಇರ್ತೇವೆ. ಆ ಒಂದು ಇದು ಇದ್ಕೊಂಡು ಅದೇ ರೀತಿಯಾಗಿ ಯಾವ ಎಲ್ಲರೂ ಇದಕ್ಕೆ ಪೂಜೆ ಮಾಡೋಂಗಿಲ್ಲ. ಮದುವೆ ಆಗದಿದ್ದ ಮಗು ಒಂದು ಗಂಡು ಮಗುಗೆ ನಾವು ಒಂದು ಎಲ್ಲ ಕುಟುಂಬದಸ್ಥರು ಸೇರಿ ಒಂದು ಮಗು ಮಾತ್ರ ನಾವು ಪೂಜೆಯನ್ನು ಅರ್ಪಿಸಿರ್ತೀವಿ. ಅವರೇ ಬಂದು ಇದಕ್ಕೆ ನಾಗರ ತಳಿ ಅಟ್ಬೇಕಾಗಿತ್ತು. ಅದೇ ರೀತಿಯಾಗಿ ಈ ವರ್ಷ ಯಾವುದೇ ರೀತಿಯಾದಂಥ ಒಂದು ದೇವರು ಭಗವಂತ ನಮಗೆ ಒಂದು ಅಂಥವು ಇವನ್ನು ಕೊಟ್ಟಿರಲಿಲ್ಲ. ಆದರೆ ಈ ವರ್ಷ ನಾವು ಮ ಗಣೇಶನ ಹಬ್ಬ ಚತುರ್ಥಿಗೆ ನಾವು ಪ್ರತಿ ವರ್ಷ ಮಾಡ್ತಾ ಇದ್ದಿದ್ದು ಹತ್ರ ಬಂತು, ನಾವು ಇದನ್ನ ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಬಂದ್ವಿ. ಮಾಡೋಣ ಈ ಸರಿ ನಾಗರ ತಳಿ ಅಟ್ಟೋಣ, ದೇವ್ರು ನಮ್ಗೆ ಒಳ್ಳೇದು ಮಾಡಲಿ ಅಂತ ಹೇಳ್ಬಿಟ್ಟು ಬಂದ್ವಿ. ಇಲ್ಲಿ ನಾವು ಮಾಡ್ತಾ ಇದ್ರಿಂದ ಬಂದು ನಮ್ಮ ಅದೇ ರೀತಿಯಾಗಿ ನಮ್ಮವರು ಎಲ್ಲ ಬಂದ್ವಿ. ಊರ ಈ ಕಡೆ ಎಲ್ಲ ಬಂದಾಗ ಇದೆಲ್ಲ ಮುಚ್ಕೊಂಡಿತ್ತು, ಯಾರಿಗೂ ಗೊತ್ತಿಲ್ಲ. ಇದು ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇತ್ತು. ಹೋಗೋರ್ಗು ಬರೋರು ಕೂಡ ಇಲ್ಲಿ ನಾಗರಕಲ್ಲು ಇದೆ ಅನ್ನೋದು ಕೂಡ ಗೊತ್ತಿಲ್ಲ. ನಾವು ಬಂದು ನೋಡಿದ್ರೆ ನಮ್ದು ಐತೆ ಇಲ್ಲ ಅಂದ್ಬಿಟ್ಟು ಹುಡ್ಕೊಂಡು ಬಂದ್ವಿ. ಬಂದರೆ ಇಲ್ಲಿ ಎಲ್ಲ ಗಿಡಗಳಲ್ಲಿ ಮುಚ್ಕೊಂಡಿತ್ತು. ಬಂದು ಆಮೇಲೆ ಗಿಡಗಳೆಲ್ಲ ಕಿ ಕಿತ್ಬಿಟ್ಟು ಸ್ವಲ್ಪ ಬೊಮ್ಮೆಗಳು ಅದು ದೇವರು ನಾಗರಗಳು ವಿಗ್ರಹಗಳು ಕಾಣಿಸ್ಲಿ ಅಂತ ಹೇಳ್ಬಿಟ್ಟು ಏನು ಮಾಡಿದ್ವಿ ಅಂತಂದರೆ, ಸ್ವಾಮಿ ಸ್ವಾಮಿನ ಕೇಳ್ಬಿಟ್ಟು ನಾವು ಇದು ಸ್ವಲ್ಪ ಕ್ಲೀನಾಗಿ ಸ್ವಲ್ಪ ಸಮಯ ಇದನ್ನ ಅಗಲ ಮಾ ಇಲ್ಲಿ ಇದು ಮಾಡ್ಕೊಂಡು ಅದಕ್ಕೆ ಸಿಮೆಂಟ್ ಹಾಕ್ಕೊಂತೀವಿ, ಮಾಡ್ಕೋಬೋದಾ ಅಂತ ಕೇಳಿದಾಗ ಈ ಊರಿನ ಸ್ವಾಮಿಗಳು ಏನಂತ ಹೇಳಿದ್ರು ಅಂತಂದರೆ, ಸಿದ್ಲಿಂಗ ಸ್ವಾಮಿ ಅಂತ ಹೇಳ್ಬಿಟ್ಟು ಬಂದು ಇಲ್ಲಿ ನೋಡ್ಬಿಟ್ಟು, ಅಪ್ಪ ಏನಿಲ್ಲ, ಸುಮ್ಮನೆ ಹಂಗೆ ಇದು ತೆಗೆದ್ಬಿಟ್ಟು ನೀವೆಲ್ಲ ಸುತ್ತ ಒಂದು ಎರಡು ಅಡಿ ಓಡಾಡ್ಕೊಳ್ಳೋದಕ್ಕೆ ಪ್ರದಕ್ಷಿಣೆಗೆ ಹಾಕ್ಕೊಳ್ಳಿ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು. ಅದೇ ರೀತಿಯಾಗಿ ಆ ಥರ ಪ್ರದಕ್ಷಿಣೆ ಮಾಡ್ಕೊಳ್ಳೋದಕ್ಕೆ ನಾವು ಮಾಡೋಣ ಅಂತ ಹೇಳ್ಬಿಟ್ಟು ಬಂದು ಪೂಜೆ ಮಾಡಿಬಿಟ್ಟು ಸುತ್ತು ಮಾಡ್ತಾ ಮಾಡಕ್ಕೆ ಬಂದ್ವಿ. ಒಂದು ಮೂರು ಕಲ್ಲು ಇದ್ದಿದ್ದು ನಮಗೆ ಒಂದು ಕಲ್ಲು ಸಿಕ್ತು. ಮತ್ತೆ ಅದ್ರ ಜೊತೆ ಆ ಸಮಯ ನಾಲ್ಕು ಕಲ್ಲು ಸಿಕ್ಕಿದೆ ಅಂತಂದರೆ, ಇಲ್ಲಪ್ಪ ಅದು ಐದು ಕಲ್ಲು ಇರುತ್ತೆ ನೋಡ್ರಿ ಅಂತಂದ್ರು. ಐದು ಕಲ್ಲು ಅಂದರೆ ಇನ್ನೊಂದು ಕಲ್ಲು ಸಿಕ್ತು. ಐ ಐದು ಕಲ್ಲು ಅಂತ ಹೇಳ್ಬಿಟ್ಟು ಇನ್ನೂ ಎರಡು ಕಲ್ಲು ಸಿಕ್ಕಿದ್ವು. ಆರು ಕಲ್ಲು ಆಯಿತು. ಆರು ಕಲ್ಲು ಸಮಯ ಅಂದರೆ ಏಳು ಕಲ್ಲು ಇರುತ್ತೆ ನೋಡಿ ಅಂತ ಹೇಳಿದ್ರು. ಒಂಬತ್ತು ಕಲ್ಲು ಇರುತ್ತೆ ಅಂತ ಅಂದರು. ಒಂಬತ್ತಿಗೆ ನಾವು ಹಂಗೆ ಆಗೈತೆ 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 ಇಪ್ಪತ್ತೊಂದು ಇರುತ್ತೆ ಬಿಡು ಅಂತ ನಾವೇ ಅನ್ಕೊಂಡಿದ್ವಿ. ಮತ್ತೆ ಹನ್ನೆರಡು ಗಂಟೆವರೆಗೂ ಸೋಮವಾರ ಹನ್ನೆರಡು ಗಂಟೆ ಒಳಗಡೆ ನಲ್ವತ್ತೈದು ಕಲ್ಲು ಸಿಕ್ಕಿತ್ತು. ಎಲ್ಲ ಒಂದು ಕಲ್ಲು ಮೇಲೆ ಇದ್ದಂಥ ವಿಗ್ರಹ ಒಂದು ಕೆತ್ತನೆ ಇನ್ನೊಂದು ಕಲ್ಲದ ಮೇಲೆ ಇಲ್ಲ. ಪ್ರತಿಯೊಂದು ಇವಾಗ ಎಷ್ಟು ಕಲ್ಲು ತೆಗ್ದಿದೀವೋ ಅಷ್ಟು ಕಲ್ಲದ ಮೇಲೂ ವಿಚಿತ್ರವಾಗೇ ಇರುತ್ತದೆ. ಎಲ್ಲ ಒಂದೊಂದು ವಿ ಚೇಂಜಸ್ಸೇ ಕಾಣಿಸ್ತಾ ಇರುತ್ತೆ. ಆ- ಆ ಥರ ಮಾಡಿ ಮಡಗಿ ಆ ಪುರಾತನ ಕಾಲದಲ್ಲಿ. ಅದು ಈ ವರ್ಷದ್ದಲ್ಲ, ಈ ಇನ್ನು ವರ್ಷದ್ದಲ್ಲ, ನಮ್ಮ ತಾತ ಮುನ್ನೂರು ವರ್ಷವಾಗಿ.